ಸ್ಟಾರ್ಟ್.
ಸರಸ್ವತಿ ಸರಸ್ಸುಂಬೆ ಚಂದ್ರ ಚಾಮರ ಚಾರವೇ ತ್ರೈಲೋಕ್ಯ ನಗರ ಆರಂಭ ಮೂಲ ಸ್ತಂಭಾಯ ಶಂಭವೇ ಕಾಲರೂಪಕಲಯತಾಂ ಕಾಲ ಕಾಲೇಶ ಕಾರಣಂ ಕಾಲಾತೀತ ಕಾಲಸ್ಥ ಶ್ರೀಕಾಲಕಾಲೇಶ್ವರ ನಮೋಸ್ತುತೆ. ಇನ್ನು ಆರಾಧ್ಯ ದೈವ ಆದಂಥ ಶ್ರೀ ಕಾಲಕಾಲೇಶ್ವರ ಸ್ವಾಮಿಯ UK ಜವಾರಿ ಮೀಡಿಯಾಕ್ಕೆ ಸ್ವಾಗತ. ಇವತ್ತಿನ ಶ್ರೀ ಕಾಲಕಾಲೇಶ್ವರ ದೇವಸ್ಥಾನದ ಪುರಾತನ ಇತಿಹಾಸ ಹೇಳ್ಬೇಕಂತಂದ್ರೆ, ಮೊದಲೇದಾಗಿ ಶ್ರೀ ಕಾಲಕಾಲೇಶ್ವರ ಸಾಕ್ಷಾತ್ ಕಾಶಿ ವಿಶ್ವನಾಥ ಬಂದು ಇಲ್ಲಿಂದ ವಾಸವಾಗ್ತಾನಂತ ಹೇಳ್ತಾರೆ. ಗಜಾಸುರ ಎಂಬ ನಾಗಾಸುರ ರಾಕ್ಷಸರ ಸಂಹಾರ ಮಾಡಿಂದ ಕಾಶಿ ವಿಶ್ವನಾಥ ಇಲ್ಲಿ ತನ್ನಿಂದ ತಾನೇ ಉದ್ಭವ ಅಂತ ಹೇಳ್ತಾರೆ. ಇಲ್ಲಿ ಮೊದ್ಲು ಇದು ಈ ಗುಡ್ಡ ಕಾಣ್ತಿರೋದು ರುದ್ರಪಾದ ಬೆಟ್ಟ ಅಂತ ಹೇಳ್ತೀವಿ. ಮೊದಲೇದಾಗಿ ಶ್ರೀ ಕಾಲಕಾಲೇಶ್ವರ ಅಲ್ಲಿ ಬಂದು ವಾಸವಾಗ್ತಾನಂತ, ತನಗೇನೋ ಪ್ರಶಾಂತ ಜಾಗ ಸಿಗ್ಲಾರ್ದಕ್ಕೆ ಆಮ್ಯಾಗ ಇಲ್ಲಿ ವಾಸವಾಗದಂತ ಹೇಳ್ತಾರೆ. ಶ್ರೀ ಕಾಲಕಾಲೇಶ್ವರ ಇಲ್ಲಿ ಮೊದ್ಲು ಬರೋಕಿನ ಮೊದ್ಲು ಶ್ರೀ ಕಾಲಕಾಲೇಶ್ವರನ ವಾಹನ ನಂದಿ, ಮೊದ್ಲು ನಂದಿನ ಇಲ್ಲಿ ಕಳಿಸ್ತಾನಂತ ಈ ಜಾಗಕ್ಕೆ.
ನಂದಿ.
ನಂದಿನ ಕಳಿಸ್ದಾಗ ನಂದಿ ಇಲ್ಲೆಲ್ಲ ಜಾಗ ಪ್ರಶಾಂತ್ ಸಿಗ್ತೈತಂತ ಇಲ್ಲೇ ಮಲ್ಕೊಂಡಿರ್ತಾನಂತ. ಆಮ್ಯಾಗ ಕಾಲಕಾಲೇಶ್ವರ ಬರ್ತಾನಂತ, ಯಾಕ ಇಲ್ಲೇ ಮಲ್ಕೊಂಡನ ಅಂತಂದು ಒಂದು ಅವ್ನು ತನ್ನ ಕೈ ಹಿಡಿದು ತನ್ನ ಕಿವಿಯನ್ನು ಎತ್ತಾನಂತ. ಆ ಕಿವಿ ಇಲ್ಲಿ ಈಗಾದರೂ ವರ್ಷಕ್ಕೊಂದು ಗೋಧಿ ಕಾಳಷ್ಟು ಅದು ಬೆಳಿತೈತಿ.
ಹಾಂ, ಬೆಳಿತೈತ್ರಿ?
ವರ್ಷಕ್ಕೊಂದು ಗೋಧಿ ಕಾಳಷ್ಟು ಬೆಳಿತೈತಿ. ಈಗ ಅದನ್ನ ನೀವು ನೋಡ್ಬೋದಲ್ಲೇ, ಗುಪ್ತ ನಂದೀಶ್ವರ ಅಂತ ಕರಿತೀವಿ ಅದಕ್ಕೆ.
ಹಾಂ ಹಾಂ ಹಾಂ
ವರ್ಷಕ್ಕೊಂದು ಗೋಧಿ ಕಾಳಷ್ಟು ಬೆಳಿತೈತಿ. ಇಲ್ಲೇ ತ್ರಿಕಾಲ್ ಪೂಜೆ ನಡಿತೈತಿ ನಮ್ಮಲ್ಲೇ, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಹೊತ್ತು ಅಭಿಷೇಕ ನಡಿತೈತಿ.
ತ್ರಿಕಾಲ ಪೂಜೆ ಅಂದ್ರೆ ಏನ್ರಿ? ಮೂರು ಹೊತ್ತು ಅಭಿಷೇಕ.
ಸಾಯಂಕಾಲ ಜಲಾಭಿಷೇಕ, ಎರಡು ಹೊತ್ತೇನು ಅಭಿಷೇಕ. ಮತ್ತು ಇಲ್ಲೇ ಬೆಳಗ್ಗೆ ಸ್ವಾಮಿಗಳಿಂದ ನಡೀತೈತಿ, ಜಂಗಮರಿಂದ, ಮಧ್ಯಾಹ್ನ ಬ್ರಾಹ್ಮಣರಿಂದ ಪೂಜೆ ನಡೀತೈತಿ. ತದನಂತರ ಮತ್ತೆ ಹೇಳ್ಬೇಕಂತಂದ್ರೆ ಅಂತರ್ಗಂಗೆ ಅಂತ ಕರಿತೀವಿ ನಾವು.
ಹ್ಞೂ ಹ್ಞೂ
ವಿಶೇಷವಾಗಿ ಅದು ಕಂಟಿನ್ಯೂ ಬೀಳ್ತಿರ್ತೈತಿ ಅಂತರ್ಗಂಗೆ.
ಹಾಂ
ಈ ಬ್ಯಾಸ್ಗೆ ಟೈಮ್ ಒಳಗೆ ನೀರು ಏನು ಬೀಳಂಗಿಲ್ಲ, ಉಳ್ಕೆ ಟೈಮ್ 12 ತಿಂಗಳು ಬೀಳ್ತದೆ ಅಂತ ಹೇಳ್ತೀವಿ. ಆದ್ರೆ ಮ್ಯಾಲಿಂದ ಬರ್ತೈತಿ, ಅದು ಎಲ್ಲಿ ಬರ್ತೈತೆ ಅನ್ನೋ ಯಾರಿಗೂ ಗೊತ್ತಿಲ್ಲ. ಈಗಾದರೂ ತನ್ನಿಂದ ತಾನೇ ಬರ್ತೈತಿ ನೀರು. ಮ್ಯಾಗ ಏನು ಇದ್ರ ಮ್ಯಾಗ ಒಂದು ಊರು ಐತಿ, ಅಲ್ಲೇನು ಬಂಡಿ ಇರೋದು, ಮ್ಯಾಗ ಏನು ಎಲ್ಲಿಂದ ಬರ್ತಂತ ಯಾರಿಗೂ ಗೊತ್ತಿಲ್ಲ.
ಹಾಂ ಹಾಂ
ತದನಂತರ ಮತ್ತೇನು ಹೇಳ್ಬೇಕಂದ್ರೆ ಯುಗಾದಿ ಪಾಡ್ಯ ದಿನ ಸುಣ್ಣ ಹಾಗೂ ಸುರುಮಲೆ ಇಲ್ಲಿ ನಡಿತೈತಿ.
ಹಾಂ ರೀ.
ರಾತ್ರಿ ಎಲ್ಲ ನಾವು ಕಲಸಿಟ್ಟು ಹೋಗಿರ್ತೀವಿ, ತನ್ನಿಂದ ತಾನೇ ಮ್ಯಾಗ ಲೇಪನಾಗಿರ್ತೈತಿ. ಎಲ್ಲ ಭಕ್ತರೆಲ್ಲ ನೋಡಿರ್ತಾರೆ. ಬಿಳಿದು ಜಾಸ್ತಿ ಇತ್ತಂದ್ರೆ ಇಲ್ಲಿ ಭಾಗದ ರೈತರು ಬಿಳಿ ಕಾಳು ಜಾಸ್ತಿ ಬೆಳಿತೈತಿ ಹೊಲ್ದಾಗ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಕೆಂಪು ಜಾಸ್ತಿ ಇತ್ತಂದ್ರೆ ಕೆಂಪು ಕಾಳು ಜಾಸ್ತಿ ಬೆಳಿತೈತಿ ಅಂತ ಹೇಳ್ತಾರೆ. ತದನಂತರ ಅಲ್ಲಿ ಒಂದು ಮಾಡು ಕಾಣತೈತಿ, ನೀವು ನೋಡಿದ್ರೆ ನಂದಿ ಮ್ಯಾಗ ಬರಮ್ ದೇವ್ರು ಹೊರಗೆ. ಆ ಮಾಡದೊಳಗೆ ಯುಗಾದಿ ಪಾಡ್ಯದ ನೀರು ಬರ್ತೈತಿ. ಆ ನೀರು ಬಂತಂದ್ರೆ ಮಳೆಗಾಲ ಜಾಸ್ತಿ ಅಂತ ಅರ್ಥ.
ಅದು ನೀರು ಎಲ್ಲಿಂದ ಬರ್ತೈತೆ ರೀ?
ನೀರು ಎಲ್ಲಿಂದ ಬರ್ತಂತ ಯಾರಿಗೂ ಗೊತ್ತಿಲ್ಲ.
ಹಾಂ ಹಾಂ
ಈಗ ಸುಮಾರು ಪುರಾತನ ಕಾಲದ ದೇವಸ್ಥಾನ ಇಲ್ಲ, ಅದ್ರ ಬಗ್ಗೆ ಏನೂ ಇದಿಲ್ಲ.
ಹಾಂ
ಆದ್ರೆ ನೀರು ಅಂಕರ್ ಯುಗಾದಿ ಪಾಡ್ಯ ದಿನ ಜಾಸ್ತಿ ಬಂತಂದ್ರೆ ಮಳೆಗಾಲ ಜಾಸ್ತಿ ಅಂತ ಅರ್ಥ, ಕಡಿಮೆ ಬಂತಂದ್ರೆ ಕಡಿಮೆ ಪ್ರಮಾಣ ಅಂತ ಅರ್ಥ. ಇಲ್ಲಿ ನಮ್ಮ ಸುತ್ತಮುತ್ತ ರೈತರೆಲ್ಲ ಅದ್ರ ಮ್ಯಾಗ ನಂಬಿಕೆ ಇಟ್ಕೊಂಡು ತಮ್ಮ ಹೊಲಕ್ಕೆ ಪೀಕನ್ನು ಹಾಕ್ತಾರೆ.
ಹ್ಞೂ ಹ್ಞೂ
ಮತ್ತು ಇಲ್ಲೆಲ್ಲ ಆಕಳಿಗೆ ಬಾಯಿ ಬಾನಿ ಕಾಲು ಬಾನಿ ಅಂತ ಬಂದಿರ್ತಾವೆ.
ಹಾಂ ರೀ.
ಆಕಳೆಲ್ಲ ಇಲ್ಲಿ ಮ್ಯಾಗ ತೊಗೊಂಬಂದು ಅಂತರ್ಗಂಗೆ ನೀರು ಸ್ವಲ್ಪ ಇದನ್ನು ಮಾಡಿದ್ರೆ ಸಾಕು, ಆರಾಮಾಗೈತಿ.
ಹ್ಞೂ ಹ್ಞೂ.
ಅನೇಕ ಗಿಡಮೂಲಿಕೆ ಅದಾವೆ ಅಂತರ್ಗಂಗೆ ಒಳಗೆ. ಮತ್ತೇನು ಹೇಳ್ಬೇಕಪ್ಪ ಅಂತಂದ್ರೆ ಇಲ್ಲಿ ಮೂರು ಹೊತ್ತು ಪೂಜಾ ನಡಿಬೇಕಾದ್ರೆ ಸಾಯಂಕಾಲ ಟೈಮ್ನೊಳಗೆ ಜಲಾಭಿಷೇಕ, ಮಧ್ಯಾಹ್ನ ಜಂಗಮರಿಂದ ಬೆಳಗ್ಗೆ ಜಂಗಮರಿಂದ ಮಧ್ಯಾಹ್ನ ಬ್ರಾಹ್ಮಣರಿಂದ ಪೂಜೆ ನಡಿತೈತಿ. ಮತ್ತು ಯುಗಾದಿ ಪಾಡ್ಯದಿಂದ ಈ ಜಾತ್ರೆದೆಲ್ಲ ಕಾರ್ಯಕ್ರಮ ಪ್ರಾರಂಭ ಆಗ್ತವೆ ನಮ್ಮ ದೇವಸ್ಥಾನ ಒಳಗೆ. ಯುಗಾದಿ ಪಾಡ್ಯದಿಂದ 9 ದಿವಸ 9 ವಾಹನಗಳ ಉತ್ಸವ ಇರ್ತೈತೆ ತಳಗ. ಮತ್ತು ತದನಂತರ ಇಲ್ಲಿ ಮ್ಯಾಗ ಪ್ರಸಾದ, ಆಮ್ಯಾಗ ಜಾತ್ರೆ, ಮತ್ತು ಬೋರಾದೇವಿ ಮತ್ತು ಶ್ರೀ ಕಾಲಗಡೆ ಒಪ್ಸುವಂಥ ಕಾರ್ಯಕ್ರಮ ಇರ್ತೈತಿ, ಮದುವೆ ಇರ್ತೈತಿ, ಭಾಳ ಚಂದ ಇರ್ತೈತಿ ಕತಿ.
ಹಾಂ. ಹಾಂ ಹಾಂ ಹಾಂ.
ತದನಂತರ ಮತ್ತು ಅದ್ರ ಮೇಲೆ ಗಂಗಾ ಸ್ನಾನ ಇರ್ತೈತಿ. ಅಂದ್ರೆ ಇಲ್ಲಿ ಬಣ್ಣ ಆಡೋದಿಲ್ಲ ಈ ನಮ್ಮ ಕಾಲ್ಕಲೇಶ್ ಒಳಗೆ. ಅಲ್ಲೇ ಇದನ್ನು ಮಾಡ್ತೀವಿ, ಗುಲಾಲ್ ಇದನ್ನು ಮಾಡ್ತೀವಿ. ಅರ್ಪಣೆ ಆಗಿಂದ ಮತ್ತೆ ಒಂದಿನ ಪೂಜಾ ಇರೋದಿಲ್ಲ, ಮತ್ತೆ ಹೋಗಿ ಗಂಗಾ ಸ್ನಾನ ಮಾಡ್ಕೊಂಡ್ ಬಂದಿದ್ಮ್ಯಾಗ ಮತ್ತೆ ಪೂಜಾ.
ಇವಾಗ ಬಣ್ಣ ಆಡಂಗಿಲ್ಲ ಅಂತ ಹೇಳಿದ್ರಲ್ರಿ, ಯಾವ ಕಾರಣಕ್ಕೆ ಬಣ್ಣ ಆಡಂಗಿಲ್ಲ ಇಲ್ಲಿ?
ಏನು ಪುರಾತನ ಕಾಲದಿಂದ ಹಂಗೆ ಬಂದೈತಿ, ಈಗೂ ಹಂಗೆ ಇದು ಮಾಡ್ತೀವಿ.
ಹಿಂದೆ ಹಿಂದೆ
ಸುಮಾರು ಈ ಒಂದು ಊರಂತಲ್ಲ, ಈ ಕಾಲಕಾಲೇಶ್ವರಕ್ಕೆ ಸಂಬಂಧಪಟ್ಟಂಥ ಒಂದು 7 ಹಳ್ಳಿ ಅಂತ ಹೇಳ್ತಾರೆ.
ಹಾಂ.
ಆ ಹಳ್ಳಿ ಒಳಗೆ ರಾಜೂರು, ಮ್ಯಾಗೇರಿ, ಈ ಒಂದು ಎಷ್ಟು ಗ್ರಾಮ ಇದಾವೆ, ಬೈರಾಪುರ ತಾಂಡ ಹೇಳ್ತಾರೆ.
ಅಲ್ಲಿ ಬಣ್ಣ ಆಡಂಗಿಲ್ಲ.
ಬಣ್ಣ ಆಡಂಗಿಲ್ಲ. ಮತ್ತು ರಾಜೂರ್ಲಿಂದ ಮತ್ತು ಕಳಶ ಮತ್ತು ಹಗ್ಗ ಅಲ್ಲಿಂದನೇ ಬರ್ತೈತಿ ನಮ್ಮ ರಥೋತ್ಸವಕ್ಕೆ.
ಹಾಂ ಹಾಂ. ಪ್ರತಿ ವರ್ಷ ಅಲ್ಲಿಂದ ಬರ್ತದೇನು ರೀ?
ಹಾಂ, ಪ್ರತಿ ವರ್ಷ ಅಲ್ಲಿಂದ ಬರ್ತೈತಿ. ಮತ್ತು ಇಲ್ಲಿ ಯಾರೂ ಆ ಜಾತಿ ಈ ಜಾತಿ ಏನು ಭೇದ ಭಾವ ಇಲ್ಲ, ಎಲ್ಲ ಇದರರು ಕೂಡಿ ಎಲ್ಲ ಕಾರ್ಯಕ್ರಮವನ್ನು ಮಾಡ್ತೀವಿ ನಾವು.
ಹಾಂ ಹಾಂ.
ಈ ದೇವಸ್ಥಾನಕ್ಕೆ ನಮ್ಮ ಇವರು ಘೋರ್ಪಡೆ ಮಹಾರಾಜರಿದ್ದಾರೆ, ಶ್ರೀಮಂತ ಯಶರಾಜ್ ಘೋರ್ಪಡೆ ಅಂತಂದು ಗಜೇಂದ್ರಗಡ ರಾಜ ಒಡೆ ಐತಿ.
ಹಾಂ ಹಾಂ.
ಎಲ್ಲ ಆಡಳಿತ ಅವರ ನೋಡ್ಕೊಂಡು ಹೋಗ್ತಾರೆ ನಮ್ಮ ಕಾಲಕಾಲೇಶ್ವರದ್ದು. ಮತ್ತು ಮದ್ದು ಹೋಗ್ಬೇಕಾದ್ರೆ ವೀರಭದ್ರೇಶ್ವರ ಐತಿ, ಇಲ್ಲಿ ವೀರಭದ್ರೇಶ್ವರ ಐತಲ್ಲ.
ಹಾಂ
ಆ ವೀರಭದ್ರೇಶ್ವರ ಯಾಕೆ ಇದೈತಪ್ಪ ಅಂತಂದ್ರೆ ಕಳಕಪ್ಪನ ಕಾವಲುಗಾರ ವೀರಭದ್ರ ಅಂತ ಹೇಳ್ತಾರೆ, ಅದ್ರ ಸಂಬಂಧ ವೀರಭದ್ರೇಶ್ವರ.
ಹಾಂ ಹಾಂ ಹಾಂ. ಭದ್ರ ವೀರಭದ್ರ ಅಂತ ಬರ್ತಾರಲ್ಲ ಅವರ?
ಹಾಂ ಹೌದು, ಅದ ವೀರಭದ್ರೇಶ್ವರ.
ಹಾಂ ಹಾಂ.
ಮತ್ತು ಎಲ್ಲ ದೇವಸ್ಥಾನ ವಿಶೇಷ ಏನಪ್ಪ ಅಂತಂದ್ರೆ ಅವು ಎಲ್ಲ ಶಿವನ ಮುಂದೆ ಒಂದೇ ನಂದಿ ಇರ್ತೈತಿ.
ಹಾಂ ರೀ.
ನಮ್ಮ ದೇವಸ್ಥಾನ ಒಳಗೆ 3 ನಂದಿ ಇದಾವೆ.
ಮೂರು ನಂದಿ ರೀ?
ಹಾಂ, ನೀವು ಅಲ್ಲೇ ಗರ್ಭಗುಡಿ ಮುಂದೆ ನೋಡಿದ್ರೆ 3 ನಂದಿ ಇದಾವೆ. ಎಲ್ಲ ದೇವಸ್ಥಾನ ಒಳಗೆ ಒಂದೇ ಇರ್ತೈತಿ.
ಹಾಂ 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 ಹಾಂ.
ಅಂದ್ರೆ 3 ನಂದಿ ಯಾಕೆ ಇರ್ತಾವ ಅಂತಂದ್ರೆ ಶಿವಗ ಕಣ್ಣು 3 ಇರ್ತಾವಂತ.
ಮುಕ್ಕಣ್ಣ.
ಹಾಂ, 3 ಕಣ್ಣು ಇರ್ತಾವಲ್ಲ, ಅದ್ರ ಸಂಬಂಧ ಒಂದೊಂದು ಕಣ್ಣಿನ ಇದಕ್ಕೆ ಒಂದೊಂದು ಶಿವನ್ ಬಿಟ್ಟಿರ್ತಾನಂತ. ಅದಕ್ಕೆ ಎಲ್ಲ ದೇವಸ್ಥಾನ ಒಳಗೆ ಒಂದೇ ಇದ್ರೆ ನಮ್ಮ ದೇವಸ್ಥಾನ ಒಳಗೆ 3 ಇದಾವೆ. ಅದೊಂದು ವಿಶೇಷತೆ. ಮತ್ತು ಹೋಗ್ಬೇಕಾದ್ರೆ ಭರ್ಮಪ್ಪ, ಬಾಗಿಲು ಭರ್ಮಪ್ಪ ಅಂತ ಹೇಳ್ತಾರೆ, ಹೋಗ್ಬೇಕಾದ್ರೆ ಇರ್ತಾನೆ ಭರ್ಮದೇವ್ರು. ಇಷ್ಟೇ ಅದು.
ಇಲ್ಲಿ ಭಕ್ತರು ಎಷ್ಟು ಯಾವ ಥರ ಐತ್ರಿ ಬೇಡಿಕೆ?
ಇಲ್ಲೇನಪ್ಪ ಭಕ್ತರದ್ದು ಏನು ಬೇಡಿಕೆ ಅಂತಂದ್ರೆ, ಯಾರು ಭಕ್ತರು ಬಂದು ಇಲ್ಲಿ ಏನು ಬೇಡ್ಕೊಂತಾರಲ್ಲ ಅದೆಲ್ಲ ಸಕ್ಸಸ್ ಆಗ್ತದೆ ಅಂತ ಹೇಳ್ತೀವಿ ನಾವು.
ಹ್ಞೂ
ಗಂಟಿ ಭಾಳ ಬೇಡ್ಕೊಂತಾರೆ ಭಕ್ತರಿಲ್ಲೇ, ಬೇಡ್ಕೊಂಡು ಗಂಟಿಯನ್ನು ಕಟ್ಟಿ ಹೋಗ್ತಾರೆ.
ಹ್ಞೂ ಹ್ಞೂ.
ಮತ್ತೆ ಒಂದು ವರ್ಷ ತುಂಬತ್ಲೆ ತಾವು ಏನು ಬೇಡ್ಕೊಂಡಿರ್ತಾರೆ ಎಲ್ಲ ಇದಾಗ್ತೈತಿ ಹೇಳ್ತೀವಿ.
ಮುಂದೆ ದುರ್ಗಾದೇವಿ ಅಂತ ಐತಿ. ರಥೋತ್ಸವದ ದಿನ ಮಾತ್ರ ತಳಗ ಹೋಯ್ತೀವಿ ಒಂದು ದುರ್ಗಾದೇವಿ.
ಹಾಂ ರೀ.
ಆದ್ರೆ ಈ ಕಡೆ ಬಂತಂದ್ರೆ ತೊಟ್ಲು ಐತಿ. ಆ ಮಕ್ಳ ಅಲ್ಲ ಅವ್ರದವ್ರು ಆ ತೊಟ್ಲ ಒಂದು ತೂಗಿ ತಮ್ಮ ಬೇಡ್ಕೊಂಡಿದ್ದ ಬೇಡಿ ಇದನ್ನ ಮಾಡಿ ಹೋಗ್ತಾರೆ. ವರ್ಷ ತುಂಬತ್ಲೆ ಏನು ಮಕ್ಳು ಆಗ್ತಾವ ಅಂತ ಹೇಳ್ತಾರೆ. ಇಲ್ಲಿ ಎಲ್ಲ ಭಕ್ತರೆಲ್ಲರೂ ಭಾಳ ಭಾಳ ಜನ ಬರ್ತಾರೆ.
ಅಂತ್ರ
ಭಾಳ ಜನನು ಬೇಡ್ಕೊಂಡಾರ, ಭಾಳ ಜನರಿಗೆ ಚಲೋನೂ ಆಗೈತಿ. ಇಲ್ಲಿ ಬಂದವ್ರು ಎಲ್ಲರೂ ಹೇಳ್ತಾರೆ. ಅದೊಂದು ಇದೈತಿ.
ಇವಾಗ ಯಾರಿಗೆ ಸಂತಾನ ಭಾಗ್ಯ ಇರಂಗಿಲ್ಲ, ಅವ್ರು ಇಲ್ಲಿ ಬಂದು ಕಾಟ ಬೇಡ್ಕೊಂಡು.
ಹಾಂ, ಅಲ್ಲಿ ಬಂದು ಆ ಇದಕ್ಕೆ ತೊಟ್ಲ ಬೇಡ್ಕೊಂಡು ತೂಗಿ ಹೋಗ್ತಾರೆ.
ಹಾಂ ಹಾಂ
ವರ್ಷ ತುಂಬತ್ಲೆ ಮಕ್ಳು ಆಗ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಭಕ್ತರೆಲ್ಲರೂ ಅದನ್ನ ಹೇಳ್ತಾರೆ.
ಹಾಂ ಹಾಂ ಹಾಂ
ಇಲ್ಲಿ ಬಲಭಾಗದೊಳಗೆ ದೇವಸ್ಥಾನದ ಬರ್ಬೇಕಾದ್ರೆ ಕಾಣ್ತೈತಿ ನಿಮ್ಗೆ.
ಹಾಂ ರೀ.
ಅಲ್ಲೇ ಒಂದು ಮಂಗೆ ಐತ್ರಿ ಬರ್ಬೇಕಾದ್ರೆ.
ಹಾಂ ರೀ. ಕೋತಿ.
ಹಾಂ, ಕೋತಿ ಕಲ್ಲಾಗೈತಿ.
ಹ್ಞೂ ಹ್ಞೂ ಹ್ಞೂ.
ಇಲ್ಲೇನೋ ಅವಾಗ ಒಬ್ಬಾಕಿ ಅಮ್ಮ ಎಡಿ ಮಾಡ್ಕೊಂಡ್ ಬರಾತಿದ್ಲಂತ ಕಳಕಪ್ಪಗೆ ನೈವೇದ್ಯ.
ಹಾಂ ರೀ.
ಆ ನೈವೇದ್ಯ ಅವ್ರು ತೊಗೊಂಬರುವಾಗ ಮಂಗೇನ ಕಸ್ಕೊಂಡು ಆ ನೈವೇದ್ಯ ತಿನ್ನಾತಿತ್ತಂತ.
ಹಾಂ ರೀ.
ಅದಕ್ಕೆ ಆಕಿ ಶಾಪ ಹಾಕ್ತಾಳಂತ, ನಾ ಮಡಿಲಿಂದ ನೈವೇದ್ಯ ಒಯ್ಯಾಕತ್ತೀನಿ, ನನ್ನ ಕೈಯಂದು ಕಸ್ಕೊಂಡು ಎಲ್ಲ ನೀ ಅಲ್ಲೇ ಕಲ್ಲಾಗಂತ ಶಾಪ ಹಾಕ್ತಾಳಂತ. ಈಗಾದರೂ ಕಾಣ್ತೈತಿ ನಿಮ್ಗೆ ನೋಡಿದ್ರೆ, ಅದು ಅಲ್ಲೇ ಕಲ್ಲಾಗೈತಿ ಮಂಗೆ.
ಹಾಂ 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 ಹಾಂ.
ಈಗ ಅದನ್ನ ನೋಡ್ಬೋದು ನೀವು. ಮಂಗಳ ಭವನ ಇಲ್ಲೇನಿಲ್ಲ ಇರ್ಬೋದು.
ಪೂಜಾರ, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಶ್ರೀಪಾದಯ್ಯ ಸ್ವಾಮಿ ಗುರುಸ್ಥಳ ಮಠ ಅಂತಂದು.
ಹಾಂ ರೀ.
ನಾವು ಇಲ್ಲಿ ಪೂಜೆ ಮಾಡ್ಕೊಂಡಿರ್ತೀವಿ.
ಅರ್ಚಕರು.
ಅರ್ಚಕರೆಲ್ಲ ನಮ್ಮ ಯಾವುದೂ ಜಾತಿ ಇಲ್ಲ, ಎಲ್ಲರೂ ಇಲ್ಲಿ ಸೇವೆ ಮಾಡ್ತೀವಿ.
ಅಂದ್ರೆ ಇಲ್ಲಿ ಅರ್ಚಕರಾಗಿರ್ಬೇಕಂದ್ರೆ ವಂಶ ಪಾರಂಪರ್ಯವಾಗಿ ಬರ್ತತೇನು ರೀ?
ಇದು ಪುರಾತನ ಕಾಲದಿಂದ ಬಂದಿದ್ದು, ಸುಮಾರು ಒಂದು 4 ತಲೆಮಾರಿಂದ ನಮ್ಮ ಇದ್ರೊಳಗೆ ಬಂದಿದ್ದು.
ಹಾಂ
ಇಲ್ಲಿ ಏನು ಪಾಳೆ ಗೀಳೆ ಏನು ಇರೋದಿಲ್ಲ.
ಹಾಂ.
ಬೆಳಗ್ಗೆ ನಾವು ಮಾಡ್ತೀವಿ, ಮಧ್ಯಾಹ್ನ ಬ್ರಾಹ್ಮಣರಿಂದ ಪೂಜೆ ಆಗ್ತದೆ ಅಷ್ಟೆ, ಮತ್ತೇನಿಲ್ಲ.
ಒಟ್ಟು 3 ಟೈಮು.
ಹಾಂ, 3 ಟೈಮ್, ಬೆಳಗ್ಗೆ ಸಾಯಂಕಾಲ ನಾವು ಮಾಡ್ತೀವಿ, ಮಧ್ಯಾಹ್ನ ಅವ್ರದ್ದು ಇರ್ತೈತೆ ಪೂಜೆ, ಮತ್ತೇನು.
ಇದು ದಕ್ಷಿಣ ಕಾಶಿ ಅಂತ ಕರಿತಾರಲ್ಲ ರೀ, ಯಾವ ಒಂದು ಕಾರಣಕ್ಕೆ ದಕ್ಷಿಣ ಕಾಶಿ ಅಂತ ಹೆಸರು ಪಡ್ಕೊಂಡೈತ್ರಿ ಈ ದೇವಸ್ಥಾನ?
ದಕ್ಷಿಣ ಕಾಶಿ ಅಂತಂದ್ರೆ ಸಾಕ್ಷಾತ್ ಕಾಶಿ ವಿಶ್ವನಾಥನ ಇಲ್ಲಿ ಬರ್ತಾನಂತ.
ಹಾಂ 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 ಹಾಂ.
ಗಜಾಸುರ ಎಂಬ ನಾಗಾಸುರ ರಾಕ್ಷಸರ ಸಂಹಾರ ಆಗಿಂದ ತನ್ನಿಂದ ತಾನೇ ಇಲ್ಲಿ ಬಂದು ಉದ್ಭವ ಆಗ್ತಾನಂತ ಹೇಳ್ತಾರ. ಅವಾಗ್ಲಿಂದ ದಕ್ಷಿಣ ಕಾಶಿ ಅಂತಂದು ಹೆಸರು ಬರ್ತೈತಿ.
ದಕ್ಷಿಣ ಕಾಶಿ.
ಮೊದ್ಲ ಜಾಳೇಂದ್ರಗಿರಿ ಪರ್ವತ ಅಂತ ಕರಿತೀವಿ ಇದಕ್ಕೆ,
ಜಾಳಂದ್ರಗಿರಿ ಪರ್ವತ.
ಜಾಳೇಂದ್ರಗಿರಿ ಪರ್ವತ.
ಹಾಂ ಹಾಂ.
ಆಮ್ಯಾಗ ಇದು ಕಾಲಕಾಲೇಶ್ವರ ದೇವಸ್ಥಾನ ಅಂತಂದು ಹೆಸರು ಬಂದಿತ್ತು.
ಈ ಜಾತ್ರೆ ಅದೆಲ್ಲ ಯಾವಾಗ ನಡಿತೈತ್ರಿ ಇಲ್ಲಿ?
ಈಗ ಏಪ್ರಿಲ್ 12ನೇ ತಾರೀಕಿಗೆ ನಮ್ಮ ರಥೋತ್ಸವ ಐತಿ.
ಹಾಂ ರೀ.
ಮತ್ತು ಶ್ರಾವಣ ಮತ್ತು ಕಾರ್ತಿಕ ನವಂಬರ್ ಒಳಗೆ ನಮ್ಮ ಕಾರ್ತಿಕ ದೀಪೋತ್ಸವ ಇರ್ತೈತಿ. ಇಷ್ಟೆಲ್ಲ ಕಾರ್ಯಕ್ರಮನೂ ಇಲ್ಲಿ ನಡೀತಾವೆ. ಕಾಶಿ ಒಳಗೆ ಏನು ಕಾರ್ಯಕ್ರಮ ನಡೀತಾವ, ಇಲ್ಲಿ ನಮ್ಮ ಕಾಲಕಾಲೇಶ್ವರ ದೇವಸ್ಥಾನ ಒಳಗೆ ಆ ಕಾರ್ಯಕ್ರಮ ನಡೀತಾವೆ.
ಹಾಂ ಹಾಂ ಹಾಂ. ಇವಾಗ ಜಾತ್ರಾ ಸಿದ್ಧತೆ ಹೆಂಗೆ ನಡ್ದೈತ್ರಿ ದೇವಸ್ಥಾನದ? ಏನೇನು ಕಾರ್ಯಕ್ರಮ ಎಲ್ಲ ಏನೇನು ನೆರವೇರ್ತವೆ ಇಲ್ಲಿ?
ಜಾತ್ರಾ ಕಾರ್ಯಕ್ರಮ ಏನು ನೆರವೇರ್ತಾವೆ ಅಂತಂದ್ರೆ ಯುಗಾದಿ ಪಾಡ್ಯ ದಿನ ರಥೋತ್ಸವ ಹೊರಗೆ ತೆಗಿತೀವಿ.
ಹಾಂ ರೀ.
ಮತ್ತು ಇವರು ಬಂದು ಆ ಗ್ರಾಮದವ್ರು ಹೊರಗೆ ತೆಗಿತಾರೆ ರಥೋತ್ಸವನ.
ಹಾಂ ರೀ.
ತದನಂತರ ನಾವು ಅವತ್ತಿನ ದಿನ ಬೆಳಗ್ಗೆ ಪೂಜಾ ಇರ್ತೈತಿ.
ಹಾಂ ರೀ.
ಆಮ್ಯಾಗ 9 ದಿನ ಏನೈತಿ ಇದು ಸಣ್ಣ ಇದು ಅಂತ ಉತ್ಸವ ಇರ್ತೈತಿ.
ಹ್ಞೂ ಹ್ಞೂ ಹಾಂ, ಉತ್ಸವ.
ಉಚ್ಚಯ ಅಂತ ಕರಿತೀವಿ ನಾವು. ಆ 9 ದಿನ ಆ ಕಾರ್ಯಕ್ರಮ ಮಾಡ್ತೀವಿ. 9 ದಿನ ಒಂದೊಂದು ವಾಹನ ಇರ್ತಾವೆ.
ಹಾಂ.
ಚಿಗರಿ, ಒಂಟಿ, ಆನೆ, ಕುದುರೆ ಇವೆಲ್ಲ ಒಂದೊಂದು ದಿನ ಒಂದೊಂದು ಇವು ಇರ್ತಾವೆ. ಅವತ್ತಿನ ದಿನ ಅವ್ರು ಇವ್ನ ಮಾಡಿದ ಮ್ಯಾಗ ಇಲ್ಲೆಲ್ಲ ಪ್ರಸಾದದ ಕಾರ್ಯಕ್ರಮ ಇರ್ತೈತಿ.
ಹಾಂ ಹಾಂ.
ಆಮ್ಯಾಗ ಮತ್ತೆ ಜಾತ್ರೆ, ಮತ್ತು ಬೋರಾದೇವಿ ಶ್ರೀ ಕಾಲಕಾಲೇಶ್ವರ ದೇವಸ್ಥಾನ ಮದ್ವೆ ಇದು ಇರ್ತೈತಿ. ಅದಕ್ಕೆ ನಾವಿಲ್ಲಿ ನಮ್ಮ ಇದ್ರೊಳಗೆ ಹುಚ್ಚಾಯಿ ಅಂತ ಕರಿತೀವಿ.
ಸರಿ.